ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ರುಚಿಯಾದಂಥ ಫ್ರೈಡ್ ರೈಸನ್ನು ಹೆಂಗೆ ಮಾಡೋದು ಅಂಥೇಳಿ ನಿಮಗೆಲ್ಲ ತೋರಿಸ್ಕೊಡಕತ್ತೀನಿ. ಭಾಳನ ರುಚಿಯಾಗಿರ್ತೈತಿ ಮತ್ತು ಸಿಂಪಲ್ಲಾಗಿ ಜಾಸ್ತಿ ಏನು ಸಾಮಾನುಗಳನ್ನು ಹಾಕ್ಲಾರ್ದ ಮಾಡಿ ತೋರ್ಸಕತ್ತೀನಿ. ಮೊದಲಿಗೆ ಒಂದು 3-4 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೆಶ್ಶಾಗಿ ಕುಟ್ಟಿ ಹಾಕ್ಕೊಳ್ರಿ ಅಂದ್ರೆ ಭಾಳ ಚಲೋ ಆಕೈತ್ರಿ. ಮತ್ತು ಉದ್ದುದ್ದಕ್ಕೆ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬೇಯಿಸ್ಕೊಳ್ರಿ, ಅಂದ್ರೆ ಸ್ವಲ್ಪ ಕ್ರಿಸ್ಪಿನೇ ಇರಬೇಕು, ಭಾಳ ಯಾವುದು ಮೆತ್ತಗಾಗಬಾರ್ದು ರೀ ಫ್ರೈಡ್ ರೈಸಿಗೆ. ಮತ್ತು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ರಿ, ಅಂದ್ರೆ ಸಣ್ಣ ಮಕ್ಕಳಿದ್ರೆ ಎತ್ತಿಟ್ಟು ತಿನ್ಬೋದು, ಅದಕ್ಕೋಸ್ಕರ ಉದ್ದುದ್ದಕ್ಕೆ ಹಾಕ್ಕೊಂಡಿನಿ. ಮತ್ತು ಒಂದಷ್ಟು ಒಂದು ಗಜ್ರಿ ಮತ್ತು ಒಂದು ಸ್ವಲ್ಪ ಬೀನ್ಸನ್ನು ಅದನ್ನು ಕೂಡ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿನಿ. ಗಜ್ರಿ ಮತ್ತು ಇದು ಬೀನ್ಸ್ ಐತಲ್ರಿ, ಫಸ್ಟಿಗೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕ್ರಿ, ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿ ಇರ್ತೈತಲ್ರಿ, ಅದಕ್ಕೋಸ್ಕರ ಇದನ್ನು ಮೊದಲು ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದಾದ ನಂತರ ಉಳ್ಕಿದ ಸಾಮಾನುಗಳನ್ನು ಹಾಕೊತೀನಿ ನೋಡಿರಿ ನಾನು. ನೋಡಿರಿ, ಈಗ ಇದು ಒಂದು 2-3 ನಿಮಿಷ ನಾನು ಚಲೋ ತಂಗ ಬೇಯಿಸ್ಕೊಂಡಿನಿ ರೀ ಎಣ್ಣೆ ಒಳಗೆ. ಈಗ ಇದೆಲ್ಲ ಒಂದು 50% ಬೆಂದಾದಮೇಲೆ ಶಿಮ್ಲಾ ಮಿರ್ಚ್ ಹಾಕ್ಕೊಂಡಿನಿ ರೀ. ಮತ್ತು ಕ್ಯಾಬೇಜ್ ಕೂಡ ತೆಳ್ಳಗನ ಉದ್ದುದ್ದಕ್ಕನ ಕಟ್ ಮಾಡಿ ಹಾಕ್ಕೊಳ್ರಿ, ಅಂದ್ರೆ ಚಲೋ ಅನಿಸುತ್ತೆ ರೀ ಇದು ಫ್ರೈಡ್ ರೈಸಿಗೆ. ಇದು ಶಿಮ್ಲಾ ಮಿರ್ಚ್ ಸ್ವಲ್ಪ ಮೆತ್ಕನ ಇರ್ತೈತಲ್ರಿ, ಇದು ಜಾಸ್ತಿ ಬೇಯಿಸ್ಕೊಳೋದಿಲ್ಲ ರೀ. ಶಿಮ್ಲಾ ಮಿರ್ಚ್ ಆತು ಮತ್ತು ಕ್ಯಾಬೇಜ್ ಆತು, ಇದನ್ನು ಸ್ವಲ್ಪ ಉದ್ದುದ್ದಕ್ಕನ ಕಟ್ ಮಾಡಿಕೊಂಡು ತೆಳ್ಳಗೆ ಹಾಕೊಂಡ್ಬಿಟ್ರಿ ಅಂದ್ರೆ ಜಲ್ದಿನ ಬಂದುಬಿಡ್ತೈತಿ. ಈಗ 1 ಸ್ಪೂನಷ್ಟು ನಾನಿಲ್ಲೇ ಸೋಯಾ ಸಾಸ್ ಹಾಕ್ಕೊಂಡಿನಿ, 1 ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕ್ಕೊಂಡಿನಿ, 1 ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡಿನಿ. ಇದು ಇದ್ರೆ ಹಾಕ್ಕೊಳ್ರಿ, ಇರಲಿಲ್ಲ ಅಂದ್ರೆ ಹಂಗೆ ಮಾಡಿದ್ರೂ ಭಾಳ ಚಲೋ ಆಕೈತ್ರಿ ಇದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಕಲಸ್ಕೊಳ್ರಿ. ಆದ್ರೆ ಫ್ರೈಡ್ ರೈಸಿಗೆ ಸ್ವಲ್ಪ ನೀವು ಮಕ್ಳಿಗೆ ಮಾಡ್ಕೊಡಕತ್ತಿದ್ರಿ ಅಂದ್ರೆ ಇವು ಸೋಯಾ ಸಾಸ್ ಹಾಕಿದ್ರೇ ಭಾಳ ಚಲೋ ಆಕೈತ್ರಿ. ಟೊಮೆಟೊ ಸಾಸು, ಸೋಯಾ ಸಾಸು ಇದನ್ನ ಹಾಕ್ಕೊಂಡ್ರೆ ಮಕ್ಳು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಹಾಕ್ಕೊಳ್ರಿ. ಇದನ್ನ ಹಾಕದೇನು ಮಾಡ್ಬೋದು ರೀ, ಇದು ಏನು ಕಂಪಲ್ಸರಿ ಬೇಕಾ ಅಂಥೇಳೇನಿಲ್ಲ, ಇದು ಹಾಕದೇನು ಕೂಡ ನೀವು ಮಾಡ್ಬೋದು. ಫ್ರೈಡ್ ರೈಸ್ ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ಮತ್ತು ಇದಕ್ಕೊಂದು ಇನ್ನೊಂದು ಇಂಪಾರ್ಟೆಂಟ್ ಒಂದು ವಸ್ತುವನ್ನು ಸೇರಿಸ್ತೀನಿ ನಾನು ನಿಮ್ಗೆ, ಲಾಸ್ಟಿಗೆ ತೋರಿಸ್ತೀನಿ ನೋಡ್ರಿ. ಈಗ ನಾನು ಫಸ್ಟಿಗೆ ಅನ್ನ ಮಾಡಿಟ್ಕೊಂಡಿದ್ದೆ. ಅನ್ನ ಮಾಡಿಟ್ಕೊಂಡು ಇದು ಪೂರ್ತಿ ಉದುರು ಉದುರಾಗಿರ್ಬೇಕು ರೀ ಫ್ರೈಡ್ ರೈಸಿಗೆ, ಅಂದ್ರೆ ಫುಲ್ ಉದುರಿದ್ರನ್ನ ಭಾಳ ಚಲೋ ಆಕೈತ್ರಿ. ಈಗ ಇದನ್ನೆಲ್ಲ ಚಲೋ ತನಕ ಮಿಕ್ಸ್ ಮಾಡ್ಕೊಳ್ರಿ. ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ, ಇದೆಲ್ಲ ಮಿಕ್ಸ್ ಆಗೈತಿ. ಲಾಸ್ಟಿಗೆ ನಾನು ಟೊಮೆಟೊ ಕೆಚಪ್ ಹಾಕ್ಕೊತೀನಿ ನೋಡ್ರಿ. ಟೊಮೆಟೊ ಕೆಚಪ್ ನೀವು ಎಷ್ಟು ಬೇಕಾದ್ರೂ ಹಾಕೋಬೋದು, ಟೇಸ್ಟ್ ನೋಡಿಕೊಂಡು ನೀವು ಹಾಕ್ಕೊಳ್ರಿ. ಇನ್ನೊಂದು ಇಂಪಾರ್ಟೆಂಟ್ ಸಾಮಾನು ಹಾಕೋದಂತ ಹೇಳಿದ್ನಲ್ರಿ ನಾನದು, ಮೆಣಸಿನ ಪುಡಿಯನ್ನು ಹಾಕ್ಕೊಳ್ರಿ. ಲಾಸ್ಟಿಗೆ ಒಂದು ಅರ್ಧ ಚಮಚ ಅಷ್ಟು ನೀವು ಮೆಣಸಿನ ಪೌಡ್ರ್ ಹಾಕ್ಕೊಳ್ಳೇಬೇಕ್ರಿ ಫ್ರೈಡ್ ರೈಸಿಗೆ, ಅಂದ್ರೆ ಭಾಳ ಚಲೋ ಆಕೈತ್ರಿ ಫ್ರೈಡ್ ರೈಸ್ ಟೇಸ್ಟ್. ಮತ್ತು ಒಂದು ಸ್ವಲ್ಪ ಸಣ್ಣಾಗಿ ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀರಿ, ಅದನ್ನು ಕೂಡ ಸೇರಿಸ್ಕೊತೀನಿ ನೋಡ್ರಿ. ಇದಕ್ಕೆ ಎಲ್ಲನೂ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೀವು ಮಕ್ಕಳಿಗೆ ಪ್ರತಿದಿನ ಅನ್ನ ಸಾಂಬಾರು ಊಟ ಮಾಡಿ ಬೇಜಾರಾಗಿತ್ತು, ಪುಳಿಯೋಗರೆ ಅಂಥದ್ದೆಲ್ಲ ಊಟ ಮಾಡಿ ಬೇಜಾರಾಗಿತ್ತಂದ್ರೆ ಈ ಥರ ತರಕಾರಿ ಇದ್ದಾಗ ಫ್ರೈಡ್ ರೈಸ್ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಗೋಡಂಬಿಯನ್ನು ತುಪ್ಪದೊಳಗೆ ಕರ್ದು ಹಾಕೊಂಡ್ಬಿಟ್ರಿ ಅಂದ್ರಂತೂ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ನೋಡಿರಿ. ಖಂಡಿತವಾಗ್ಲೂ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಮಕ್ಕಳಿಗೆಲ್ಲ ಮಾಡಿ ಈ ರೀತಿ ಲಂಚ್ ಬಾಕ್ಸಿಗೆ ನೀವು ಹಾಕ್ಕೊಟ್ರಿ ಅಂದ್ರೆ ಒಂಚೂರು ಉಳಿಸ್ಲಾರ್ದಂಗೆ ತಿಂತಾರೆ ನೋಡಿರಿ. ಅಷ್ಟು ಮಸ್ತಾಗಿರ್ತೈತೆ ರೀ ಇದು ಫ್ರೈಡ್ ರೈಸ್. ಖಂಡಿತವಾಗ್ಲೂ ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತಿನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವೀಡಿಯೋದೊಳಗೆ ನಾವೆಲ್ಲ ಸಿಗೋಣಂತ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. Thank you.